ನಮಸ್ಕಾರ. ನಮ್ಮ ಕನ್ನಡ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ವೈವಾಹಿಕ ಜೀವನದ ಸಮಸ್ಯೆಗಳ ಬಗ್ಗೆ ನಾವು ಹಲವಾರು ಎಪಿಸೋಡ್ಗಳನ್ನು ಮಾಡಿದ್ದನ್ನು ನೋಡಿ ಬಹಳಷ್ಟು ಜನ ಸ್ಪಂದಿಸ್ತಾ ಇದ್ದೀರಾ. ಅದರ ಜೊತೆಗೆ ಕೆಲವರು ಕಾನೂನಿನ ವಿಷಯಗಳನ್ನು ಸಹ ನಮಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಕನ್ನಡ ಚಾನೆಲ್ ಮೂಲಕ ನಾವು ನಮ್ಮ ಕಾನೂನು ಅಂತ ಒಂದು ಎಪಿಸೋಡ್ಗಳ ಸರಣಿಯನ್ನು ಪ್ರಾರಂಭಿಸಿದ್ದೇವೆ. ಇದರಲ್ಲಿ ಇವತ್ತಿನ ಟಾಪಿಕ್ ಏನು ಅಂತಂದರೆ, ವಿಚ್ಛೇದನದ ಕೇಸನ್ನು ಹಾಕುವಾಗ ಯಾವ ಕ್ರಮವನ್ನು ತಗೊಳ್ಳಬಹುದು ಅನ್ನುವುದರ ಬಗ್ಗೆ. ನಾನು ಪ್ರಪ್ರಥಮವಾಗಿ ತಮಗೆ ಹೇಳೋದೇನು ಅಂತಂದರೆ, ವಿಚ್ಛೇದನ ಅನ್ನೋ ಒಂದು ಥಾಟ್ ತಮ್ಮ ಹತ್ತಿರ ಬಂದ ತಕ್ಷಣ ಅದನ್ನು ಪೋಸ್ಟ್ಪೋನ್ ಮಾಡಿ, ಸಾಧ್ಯವಾದಷ್ಟು ಪೋಸ್ಟ್ಪೋನ್ ಮಾಡಿ, ಮುಂದೆ ಹಾಕಿ. ಯಾವಾಗ ಆಗೋದೇ ಇಲ್ಲ ಅಂತ ಅನಿಸುತ್ತೋ ಆವಾಗ ಯಾವ್ಯಾವ ಕ್ರಮಗಳನ್ನು ತಗೊಳ್ಬಹುದು ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ಹೊಡೆತ ಬಡತ ಎಲ್ಲ ಇದ್ದಂಥ ಸಂದರ್ಭದಲ್ಲಿ, ದೈಹಿಕವಾಗಿ ತಮ್ಮ ಮೇಲೆ ಏನಾದರೂ ಹಲ್ಲೆ ಆಗಿದ್ದಂಥ ಸಂದರ್ಭದಲ್ಲಿ, ಹೊಡೆದಿದ್ದರೆ, ಕತ್ತು ಹಿಚ್ಕಿದ್ರೆ, ಕೈ ತಿರ್ಚಿದ್ರೆ, ಈ ಥರ ದೈಹಿಕವಾಗಿ ಆಗಿದ್ದಂಥ ಸಂದರ್ಭದಲ್ಲಿ ಇದು ತಕ್ಷಣ ಆಗಿಲ್ಲ, ಪದೇ ಪದೇ ಆಗ್ತಾನೇ ಇದೆ ಅಂತ ಅನಿಸಿದ್ರೆ, ಅಥವಾ ಒಂದೇ ಸಲನೇ ಆಗಿರ್ಬೋದು, ತುಂಬ ತೀವ್ರವಾಗಿ ಗಾಯ ಮಾಡಿರ್ತಕ್ಕಂಥದ್ದಾದರೆ ಆಗ ಮಾತ್ರ ಪೊಲೀಸ್ ಠಾಣೆಗೆ ಹೋಗಿ. ಇಲ್ಲದೇ ಇದ್ದರೆ ದಾಂಪತ್ಯ ಜೀವನದ ಇರುಸು ಮುರುಸುಗಳಿಗೆ ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗಬೇಡಿ. ಈ ಎರಡು ವಿಚಾರಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಮೂರನೇದು, ನಾವೇನು ಮಾಡಬೇಕು? ನೀವು ವ್ಯಾಜ್ಯ ಪೂರ್ವ ಮಧ್ಯಸ್ಥಿಕೆ ಅಂತ ಇದೆ. ನಾನು ಹಿಂದೆನೇ ಬಹಳಷ್ಟು ಹಿಂದೆ ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೆ, at the cost of repetition ಮತ್ತೆ ಹೇಳ್ತಾ ಇದ್ದೀನಿ. ಪ್ರೀ ಲಿಟಿಗೇಷನ್ ಮೀಡಿಯೇಷನ್ ಅಂತ ಹೇಳ್ತೀವಿ. ಇದನ್ನು ಪ್ರೀ ಲಿಟಿಗೇಷನ್ ಕೇಸ್ ಅಂತಲೂ ಹೇಳ್ತಾರೆ, ಪಿ ಎಲ್ ಸಿ ಅಂತ ಹೇಳ್ತಾರೆ, ಪಿ ಎಲ್ ಎಮ್ ಅಂತ ಹೇಳ್ತಾರೆ. ಫಸ್ಟ್ ನೀವು ಕೇಸ್ ಹಾಕಲಿಕ್ಕೆ ಹೋಗಬೇಡಿ. ನೀವು ಪ್ರತಿ ಊರಿನಲ್ಲೂ ಒಂದು ಕೋರ್ಟ್ ಇರುತ್ತೆ, ಪ್ರತಿ ಊರಿನ ಕೋರ್ಟ್ನಲ್ಲೂ ಒಂದು ಮಧ್ಯಸ್ಥಿಕೆ ಕೇಂದ್ರ ಅಂತ ಇರುತ್ತೆ, ಮೀಡಿಯೇಷನ್ ಸೆಂಟರ್ ಅಂತ ಇರುತ್ತೆ. ನೀವು ಅಲ್ಲಿಗೆ ಒಂದು ಅರ್ಜಿಯನ್ನು ಕೊಡಬೇಕಷ್ಟೆ. ಹೆಂಡತಿ ಇರ್ಬೋದು, ಗಂಡ ಇರ್ಬೋದು. ನಾನು, ನನ್ನ ಹೆಸರು, ನನ್ನ ವಿಳಾಸ, ನನ್ನ phone number, email I D ಇದ್ದರೆ ಅದು ಕೊಟ್ಟು, ಈಗ ಉದಾಹರಣೆಗೆ ಬೆಂಗಳೂರು ಮಧ್ಯಸ್ಥಿಕೆ ಕೇಂದ್ರ ಅಂತ ಇಟ್ಕೊಳ್ಳಿ. ಬೆಂಗಳೂರು ಮಧ್ಯಸ್ಥಿಕೆ ಕೇಂದ್ರ ಎಲ್ಲಿದೆ ಅಂತಕ್ಕಂಥದ್ದು ನಿಮಗೆ ವೆಬ್ಸೈಟಲ್ಲಿ ಅಡ್ರೆಸ್ ಸಿಕ್ಕತ್ತೆ, ಸಿದ್ದಯ್ಯ ರೋಡ್ನಲ್ಲಿದೆ. ನೀವು ಅಲ್ಲಿಯ ಡೈರೆಕ್ಟರ್ಗೆ ಒಂದು ಲೆಟರ್ನ ಬರೆಯತಕ್ಕಂಥದ್ದು, ನಾನು ಈ ಥರ ಇದ್ದೀನಿ, ನನ್ನ ಗಂಡನ ನನ್ನ ಗಂಡ ಈ ಥರ, ಅವ್ರ ಅಡ್ರೆಸ್ಸು, ಅವರ ಹೆಸರು, ಅವರ ಫೋನ್ ನಂಬರು, ಅವ್ರಿಗೆ ಇಮೇಲ್ I D ಇದ್ದರೆ ಅದನ್ನು ಕೊಟ್ಟು, ನಮ್ಮ ಮದುವೆ ಇಷ್ಟನೇ ತಾರೀಕು ಆಗಿದೆ, ನಮಗೆ ಮಕ್ಕಳಿದ್ದರೆ ಎರಡು ಮಕ್ಕಳಿದ್ದಾರೆ, ಇಲ್ಲದೇ ಇದ್ದರೆ ಏನಿದೆಯೋ ಅದನ್ನು ಬರೀರಿ ಅಷ್ಟೆ, ಇನ್ನೇನು ಬರೀಬೇಕಾಗಿಲ್ಲ. ನಮ್ಮಿಬ್ಬರ ಮಧ್ಯೆ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಮಸ್ಯೆಗಳು ಇದೆ, ಅದನ್ನು ವ್ಯಾಜ್ಯಪೂರ್ವ ಮಧ್ಯಸ್ಥಿಕೆ ಮೂಲಕ ಪಿ ಎಲ್ ಎಮ್ ಮೂಲಕ ಪರಿಹರಿಸಿ ಕೊಡಿ. ಇಷ್ಟೇ ನೀವು ಬರಿಬೇಕಾಗಿರೋದು. ಇದ್ರ ಜೊತೆಗೆ ನಿಮ್ಮ ಒಂದು ಆಧಾರ್ ಕಾಪಿ, ನೀವು ಗಂಡ ಹೆಂಡತಿ ಅನ್ನೋದಕ್ಕೆ ಏನಾದರೂ ಒಂದು ಫೋಟೋನೋ ಅಥವಾ ಇನ್ವಿಟೇಷನೋ ಯಾವುದಾದ್ರೂ ಒಂದು ಪ್ರೂಫ್, ಇದನ್ನು ನೀವು ಮೇಲಲ್ಲೂ ಕಳಿಸ್ಬಹುದು. ಬೆಂಗಳೂರು ಮೆಡಿಯೇಷನ್ ಸೆಂಟರ್ದು ಮೇಲ್ I D ಇರುತ್ತೆ, ಅಲ್ಲಿ ಕಳಿಸ್ಬೋದು. ಅಥವಾ ನಿಮ್ಮ ನಿಮ್ಮ ಊರುಗಳಲ್ಲಿ ತಾಲೂಕುಗಳಿಗೆ ನೀವು ನೇರವಾಗಿ ಕೊಡಬಹುದು. ಅವರು ಕರೆಸ್ತಾರೆ. ಎಷ್ಟೋ ಕೇಸ್ಗಳಲ್ಲಿ ನಾವು ಮಾತುಕತೆ ಕರೆದ್ರೆ ಅವ್ರು ಬರೋದೇ ಇಲ್ಲ ಮೇಡಮ್, ಹುಡುಗಿ ಮನೆಯವ್ರು ಬರಲ್ಲ ಅಂತಾರೆ, ಹುಡುಗನ ಮನೆಯವ್ರು ಬರಲ್ಲ ಅಂತಾರೆ. ಅಥವಾ ಮಾತುಕತೆಗೆ ನೀವು ನೀವೇ ಕೂತಾಗ ಏನಾಗುತ್ತೆ ಅಂತಂದರೆ ಗಲಾಟೆಗಳಾಗ್ಬಿಡುತ್ತೆ. ಉಪ್ಪು, ಮೆಣಸಿನ್ಕಾಯಿ, ಹುಣಸೆಹಣ್ಣು ಎಲ್ಲ ವಿಷಯಗಳು ಅಲ್ಲಿ ಮೇಲೆ ಹೇಳೋಕ್ಕೆ ಶುರುವಾಗುತ್ತೆ. ಇಲ್ಲಾದರೆ ಆ ಥರ ಆಗಲ್ಲ. ನೀವು ಒಂದು ಅರ್ಜಿಯನ್ನು ಕೊಟ್ಟಾಗ ಆ ಒಂದು ಮಧ್ಯಸ್ಥಿಕೆ ಕೇಂದ್ರದವರು ಎದುರುದಾರರಿಗೆ, ಅಂದರೆ ಹೆಂಡತಿ ಕೊಟ್ಟಿದ್ರೆ ಗಂಡನ ಕಡೆಯವ್ರಿಗೆ, ಗಂಡ ಕೊಟ್ಟಿದ್ರೆ ಹೆಂಡತಿಗೆ ಫೋನ್ ಮಾಡಿ ಒಂದು ತಾರೀಕನ್ನು ನಿಗದಿಪಡಿಸ್ತಾರೆ. ನೀವಿಬ್ಬರೂ ಅಲ್ಲಿಗೆ ಬರಬಹುದು. ಒಬ್ಬರು ಅಮೇರಿಕಾದಲ್ಲಿದ್ದಾರೆ ಮೇಡಮ್, ಅಮೇರಿಕಾದಲ್ಲಿರೋರು ಆನ್ಲೈನಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೋದು, ಅದಕ್ಕೂ ಅವಕಾಶ ಇದೆ. ನಾನು ಬೆಂಗಳೂರಲ್ಲಿದ್ದೀನಿ ಮೇಡಮ್, ಅವರು ಡೆಲ್ಲಿನಲ್ಲಿದ್ದಾರೆ, ಸಂತೋಷ, ಏನು ಪ್ರಾಬ್ಲಮ್ ಇಲ್ಲ. ನಾನು ಕೆಲಸಕ್ಕೆ ಹೋಗ್ಬೇಕು ಮೇಡಮ್, ನಾನು ಬರೋಕ್ಕಾಗಲ್ಲ, ಆನ್ಲೈನಲ್ಲೇ ಮಾಡಿ. ಅಲ್ಲಿ ನಮ್ಮ ಥರದೊಬ್ಬರು ಮಧ್ಯಸ್ಥಿಕೆಗಾರರು ಅಂತ ಇರ್ತಾರೆ. ಅವರು ಕೂತು ಕಾಮಾಗಿ ನೀವಿಬ್ಬರು ಹೇಳೋದನ್ನೂ ಕೇಳಿಸ್ಕೊಳ್ತಾರೆ. ಒಬ್ಬರು ಮತ್ತೊಬ್ಬರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರೋ ಅದನ್ನು ನೀವು ಮಧ್ಯಸ್ಥಿಕೆಗಾರರಿಗೆ ಎಕ್ಸ್ಪ್ಲೈನ್ ಮಾಡ್ಬೋದು. ಅದನ್ನು ಮತ್ತೊಬ್ಬರು ಕೇಳಿಸ್ಕೊಳ್ತಾ ಇರ್ತಾರೆ. ಮಧ್ಯ ಮಧ್ಯೆ ಮಾತಾಡೋ ಹಾಗಿಲ್ಲ, ಮಧ್ಯಪ್ರವೇಶ ಮಾಡೋ ಹಾಗಿಲ್ಲ, ನಿಮ್ಮನ್ನು ಬೈಯೋ ಹಾಗಿಲ್ಲ, ನಿಮ್ಮನ್ನು ತಡೆಯೋ ಹಾಗಿಲ್ಲ. ಒಂದು ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್ ಇರುತ್ತೆ. ನೀವೇನೇ ಮಾತಾಡಿದ್ರೂ ಕಾನ್ಫಿಡೆನ್ಷಿಯಲ್ ಆಗಿ ಉಳ್ಕೊಳ್ಳುತ್ತೆ. ಆ ಮಧ್ಯಸ್ಥಿಕೆಯಲ್ಲಿ ನಿಮ್ಮಿಬ್ಬರನ್ನೂ ಒಟ್ಟಿಗೆ ಕೂಡಿಸಿ ಮಾತಾಡ್ತಾರೆ, ನಿಮ್ಮನ್ನು ಸಪ್ರೇಟಾಗಿ ಮಾತಾಡ್ತಾರೆ, ಅವ್ರನ್ನ ಸಪ್ರೇಟಾಗಿ ಮಾತಾಡ್ತಾರೆ. ಆಮೇಲೆ ಪ್ರೈವೇಟ್ ಸೆಷನ್ ಬೇಕಾದರೆ ನೀವು ನಿಮ್ಮ ತಂದೆ ತಾಯಿಯನ್ನು, ನಿಮ್ಮ ಅಕ್ಕ ತಂಗಿರನ್ನ, ನಿಮ್ಮ ಪಕ್ಕದ ಮನೆಯವ್ರನ್ನ, ನಿಮ್ಮ ವೆಲ್ ವಿಷರ್ಸ್ನ ಕರ್ಕೊಂಡು ಹೋಗ್ಬೋದು. ಮಾತಾಡಿ ಮಾತಾಡಿ ಮಾತಾಡ್ತಾ ಹೋಗ್ತಾ ಇದ್ದ ಹಾಗೆ ಏನಾಗುತ್ತೆ ಅಂತಂದರೆ ಆ ಮಧ್ಯಸ್ಥಿಕೆಗಾರರು ನಿಮಗೆ ಹೆಲ್ಪ್ ಮಾಡ್ತಾರೆ. ಯಾವ ವಿಷಯವನ್ನು ಹೇಗೆ ಮಾತಾಡಬೇಕು, ಯಾವಾಗ ಮಾತಾಡಬೇಕು, ಎಂಥ ಸಂದರ್ಭದಲ್ಲಿ ಯಾರ ಮುಂದೆ ಮಾತಾಡಬೇಕು, ಇದಕ್ಕೆಲ್ಲ ಅವರು ಟ್ರೈನ್ಡ್ ಆಗಿರ್ತಾರೆ.
They are trained professionals. ಈಗ ಡಾಕ್ಟ್ರ್ ಹೇಗೆ ಕಲ್ತಿರ್ತಾರೋ ಹಾಗೆ ನಾವೆಲ್ಲ ಅದನ್ನು ಕಲ್ತಿರ್ತೀವಿ. ಹೀಗಾಗಿ ನಾವೇನು ಮಾಡ್ತೀವಿ ಅಂತಂದರೆ, ಆವೇಶಗಳು, ಆಮೇಲೆ ಎಮೋಷನ್ಸು ಅವೆಲ್ಲ ತುಂಬ ಓವರ್ ಪ್ಲೇ ಆಗೋದಕ್ಕೆ ಚಾನ್ಸಸ್ಸೇ ಕೊಡ್ದಿರ ಕಂಟ್ರೋಲ್ಡ್ ಬಿಹೇವಿಯರಲ್ಲಿ ಮಾತಾಡಿ ಒಬ್ಬರ ಸಮಸ್ಯೆಯನ್ನು ಮತ್ತೊಬ್ಬರು ಅರ್ಥ ಮಾಡಿಕೊಂಡು ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ಅವರಿಬ್ಬರೇ ಕೂತು ಯೋಚನೆ ಮಾಡಲಿಕ್ಕೆ ಒಂದು ಒಳ್ಳೆಯ ವಾತಾವರಣವನ್ನು ಕಲ್ಪಿಸಿಕೊಡ್ತೀವಿ ನಾವು ಮಧ್ಯಸ್ಥಿಕೆಗಾರರು. ಹಾಗಾದಾಗ ಏನಾಗುತ್ತೆ ಅಂತಂದರೆ, ಇಬ್ಬರು ಒಟ್ಟಿಗೆ ಇರೋದಕ್ಕಾದರೂ ಒಪ್ಕೊಳ್ಬೋದು, ಒಟ್ಟಿಗೆ ಇರೋದಾದರೆ ಹೇಗೆ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ಬೋದು. ಇಲ್ಲ, ನಾವಿಬ್ಬರು ಒಟ್ಟಿಗೆ ಇರೋಕ್ಕೆ ಸಾಧ್ಯನೇ ಇಲ್ಲ, ನಾವಿಬ್ಬರು ಡೈವೋರ್ಸ್ ತೊಗೊಳ್ಳೋಣ, ಸಂತೋಷ, ಅದು ನಿಮ್ಮಿಬ್ಬರ ನಿರ್ಧಾರ ಆದರೆ ಒಪ್ಪಿಗೆ. ಆ ಡೈವೋರ್ಸ್ಗೇನು, ಏನು ಕೊಡ್ತೀಯಾ, ಏನು ತೊಗೊಳ್ತೀಯಾ, ನನಗೇನು ಬೇಕಾಗಿಲ್ಲ, ನನಗೂ ನಾನು ಏನು ಕೊಡೋದಿಲ್ಲ, ನೀನು ಏನು ತೊಗೊಳ್ಬೇಡ, ಸಂತೋಷ. ಇಲ್ಲ, ನನಗಿಷ್ಟು ಬೇಕು, ಇಷ್ಟು ಕೊಡ್ತೀನಿ, ಇಷ್ಟು ಕೊಡಲ್ಲ, ಅದ್ರ ಮೇಲೆ ಬಾರ್ಗೇನಿಂಗು, ಮಕ್ಕಳು ನನ್ನ ಹತ್ರ ಇರಬೇಕಾ, ನಿನ್ನ ಹತ್ರ ಇರಬೇಕಾ, ಅಥವಾ ಇಬ್ಬರು ನೋಡ್ಕೊಳ್ಬೇಕಾ, ಎಲ್ಲ ವಿಷಯದ ಬಗ್ಗೆನೂ ನೀವು ನಿರ್ಧಾರ ಮಾಡಿಕೊಂಡು ಆಮೇಲೆ ಡಿವೋರ್ಸ್ ಬೈ ಮ್ಯೂಚುವಲ್ ಕನ್ಸೆಂಟ್ನ ಹಾಕ್ಕೊಳ್ಬೋದು. ಈಗೇನಾಗುತ್ತೆ ಅಂತಂದರೆ, ಕಾಯುವ ಅವಶ್ಯಕತೆ ಇಲ್ಲ. ಕೋರ್ಟ್ನಲ್ಲಿ ನಿಮ್ಮ ದುಡ್ಡು, ಈ ಮಧ್ಯಸ್ಥಿಕೆ ಎಲ್ಲ ಫ್ರೀ ನಿಮಗೆ, ಪ್ರೋಬೋನೋ ಸರ್ವಿಸ್. ನಾವು ಇದೆಲ್ಲ ಮಾಡ್ತಾ ಇರೋದು ಸಹ ಫ್ರೀ ಸರ್ವಿಸ್, ನಿಮ್ಮ ಹತ್ರ ಐದು ರೂಪಾಯಿನೂ ನಾವು ಯಾರೂ ತೊಗೊಳ್ಳೋದಿಲ್ಲ. ಹೀಗಾಗಿ ನಿಮ್ಗೇನಾಗುತ್ತೆ, ಏನೂ ಖರ್ಚಿಲ್ದಿರ ಒಂದು ಡಿಗ್ನಿಫೈಡ್ ವೇನಲ್ಲಿ ಮಾತುಕತೆ ನಡೆದು ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕತ್ತೆ. ಇಬ್ಬರು ಒಟ್ಟಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡ್ಕೋಬೋದು, ಅಥವಾ ಇಬ್ಬರು ಬೇರೆ ಹೋಗಬೇಕು ಅಂತ ನಿರ್ಧಾರ ಮಾಡ್ಕೋಬೋದು. ಇಲ್ವಾ, ಒಬ್ಬರು ಗಂಡನ ಜೊತೆಗೆ ಹೋಗಬೇಕು ಅಂತ ಹಠ ಹಿಡಿತಾರೆ, ಗಂಡ ನನಗೆ ಹೆಂಡತಿ ಜೊತೆಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂತಲೂ ಹೇಳ್ಬೋದು. ಆವಾಗ ಏನು ಮಾಡ್ಬೋದು, ಆವಾಗ ಯಾವ ಒಪ್ಪಂದನೂ ಆಗಲ್ಲ. ಮತ್ತೆ ನೀವು ಪ್ರತ್ಯೇಕವಾಗಿ ಕೇಸನ್ನು ಹಾಕಿಕೊಳ್ಳೋದ್ರ ಬಗ್ಗೆ ತಾವು ನಿರ್ಧಾರವನ್ನು ತಗೊಳ್ಬೋದು. ಬಟ್ ಯಾವ ನಿರ್ಧಾರವನ್ನು ತಗೊಳ್ಬೇಕು, ಸುಲಭವಾಗಿ ಆಗೋ ಹೋಗೋಗಿದ್ರೆ ಕೋರ್ಟ್ಗೆ ವರ್ಷಾನುಗಟ್ಟಲೆ ಯಾಕೆ ತಿರುಗಬೇಕು, ಡಿವೋರ್ಸ್ ಬೈ ಮ್ಯೂಚುವಲ್ ಕನ್ಸೆಂಟ್ ಹಾಕ್ಕೊಂಡು ಮುಗಿಸ್ಕೊಳ್ಬೋದಲ್ವಾ? ಅಥವಾ ಜೊತೆಗೆ ಹೋಗೋ ಹಾಗಿದ್ರೆ ಈ ಈ ರೀತಿಯಾಗಿ ನಾವು ಒಪ್ಕೊಂಡಿದ್ದೀವಿ ಅಂತ ಬರ್ಕೊಂಡು ಮುಂದಕ್ಕೆ ಹೋಗ್ಬೋದಲ್ವಾ? ಇದ್ರ ಬಗ್ಗೆ. ಆಮೇಲೆ ಮಕ್ಕಳ ವಿಷಯಕ್ಕೂ ಅಷ್ಟೇ, ತಕ್ಷಣಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಆಗುತ್ತಲ್ವಾ? ಆಮೇಲೆ ಹಲವಾರು ಸಮಸ್ಯೆಗಳಿದ್ದಾಗ ಒಂದು ಸಮಸ್ಯೆ ಬಗ್ಗೆ ರಾಜಿ ಆಗಿರೋದನ್ನು ನಾವು ನೋಡಿದ್ವಿ. ಮಕ್ಕಳ ವಿಷಯ ಇರುತ್ತೆ, ಜೀವನಾಂಶದ ವಿಷಯ ಇರುತ್ತೆ, ಡೈವೋರ್ಸ್ ವಿಷಯ ಇರುತ್ತೆ, ಇಲ್ಲ ಒಟ್ಟಿಗೆ ಇರಬೇಕು ಅನ್ನೋದು ಒಬ್ಬರು ಕೇಳ್ತಾ ಇರ್ತಾರೆ. ಈ ಥರ ಹಲವಾರು ಸಮಸ್ಯೆಗಳಿದ್ದಾಗ ಯಾವ ವಿಷಯದ ಬಗ್ಗೆ ಆದರೂ ತೀರ್ಮಾನ ಆಗ್ಬೋದು. ಮೇಡಮ್, ಬಾಕಿ ಯಾವುದಕ್ಕೂ ನಾನು ಒಪ್ಕೊಳ್ಳಲ್ಲ, ಮಗುವಿನ ಸ್ಕೂಲ್ ಫೀಸ್ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಷ್ಟರ ಮಟ್ಟಿಗೆ ಒಪ್ಕೊಂಡವರು ಇದ್ದಾರೆ. ಹೀಗೆ ದಯವಿಟ್ಟು ನೀವು ನ್ಯಾಯಾಲಯಕ್ಕೆ ಹೋಗಲಿಕ್ಕೆ ಮುಂಚೆ ಪಿ ಎಲ್ ಎಮ್ ಅಥವಾ ಪ್ರೀ ಲಿಟಿಗೇಷನ್ ಮೀಡಿಯೇಷನ್ ಬಗ್ಗೆ ಗಮನ ಹರಿಸಿ. ನಿಮ್ಮ ಊರಿನ ನ್ಯಾಯಾಲಯಗಳಲ್ಲಿ ಮಧ್ಯಸ್ಥಿಕೆ ಕೇಂದ್ರ ಅಂತಿರುತ್ತೆ, ಅಲ್ಲಿಗೆ ನೀವು ಲೆಟರ್ ಕಳಿಸಬಹುದು, ಪೋಸ್ಟಲ್ಲೂ ಕಳಿಸ್ಬೋದು, ವೈಯಕ್ತಿಕವಾಗಿಯೂ ಕೊಡಬಹುದು, ಮೇಲಲ್ಲೂ ಸಹ ಕಳಿಸಬಹುದು. ನಮಸ್ಕಾರ.
ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.